ನಮಸ್ತೆ ಸ್ನೇಹಿತರೆ, ಕರ್ಕಾಟಕ ರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ? ಕರ್ಕಾಟಕ ರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ, ಈ ಎಲ್ಲ ಮಾಹಿತಿಗಳನ್ನ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕರ್ಕಾಟಕ ರಾಶಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಕರ್ಕಾ ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳು ನಿಶ್ಚಿತವಾದ ಬದಲಾವಣೆಗಳು ಮತ್ತು ಹೊಸ ಹೊಣೆಗಾರಿಕೆಗಳ ಸಮಯ ಅಂತ ಹೇಳ್ಬೋದು. ಗೃಹ, ವೃತ್ತಿ ಮತ್ತು ಆರ್ಥಿಕ ವಿಷಯಗಳಲ್ಲಿ ಸಮತೋಲನ ಮತ್ತು ಧೈರ್ಯ ತುಂಬ ಮುಖ್ಯವಾಗಿ ಬೇಕಾಗಿದೆ. ಈ ರಾಶಿಯವರಿಗೆ ಕುಟುಂಬ ಸದಸ್ಯರ ಸಹಕಾರದಿಂದ ಒಂದಷ್ಟು ಧೈರ್ಯ ಬರುವ ಸಾಧ್ಯತೆ ಕೂಡ ಇದೆ. ಇನ್ನು ಕಾರ್ಯಕ್ಷೇತ್ರ ಅಥವಾ ವೃತ್ತಿ ಕ್ಷೇತ್ರಕ್ಕೆ ಬರೋದಾದರೆ, ವೃತ್ತಿ ಜೀವನದಲ್ಲಿ ಹೊಸ ಯೋಜನೆಗಳು ಮತ್ತು ಕಾರ್ಯಭಾರಗಳು ಬರಬಹುದು. ಹಿರಿಯರಿಂದ ಶ್ಲಾಘನೆ ಕೂಡ ದೊರಕಬಹುದು. ಹೊಸ ಜವಾಬ್ದಾರಿ ಅಥವಾ ತಾವು ಕೆಲಸ ಮಾಡ ಮಾಡೋ ಕಡೆಯಲ್ಲಿ ಹೊಸ ಡಿಪಾರ್ಟ್ಮೆಂಟ್ ಬದಲಾವಣೆ ಆಗುವಂತಹ ಕೂಡ ಸಾಧ್ಯತೆ ಕೂಡ ಕಂಡುಬರ್ತಾ ಇದೆ. ಹಾಗೆ ಉದ್ಯೋಗ ಬದಲಾವಣೆ ಯೋಜನೆಯು ಕೂಡ ಮುಖ್ಯವಾಗಿರ್ತದೆ. ಆದರೆ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಸ್ವಲ್ಪ ಯೋಚನೆ ಮಾಡುವುದು ಅತ್ಯಗತ್ಯ. ಇನ್ನು ಆರ್ಥಿಕ ಸ್ಥಿತಿಗತಿಗೆ ಬರೋದಾದರೆ, ಹಣಕಾಸಿನಲ್ಲಿ ಸ್ಥಿರತೆ ಇರುವಂತಾದರೂ ಖರ್ಚುಗಳ ಮೇಲ್ವಿಚಾರಣೆ ಅಗತ್ಯವಾಗಿ ಬೇಕಾಗಿರ್ತದೆ. ಹಳೆಯ ಸಾಲ ತೀರಿಸಲು ಒಂದು ಸೂಕ್ತವಾದ ಸಮಯವಾಗಿರ್ತದೆ. ಆದರೆ ಅನಾವಶ್ಯಕ ಖರ್ಚಿನ ಬಗ್ಗೆ ತುಂಬ ಎಚ್ಚರ ಬೇಕಾಗಿರುತ್ತದೆ. ಇನ್ನು ಕುಟುಂಬ ಮತ್ತು ಸಂಬಂಧದ ವಿಚಾರಕ್ಕೆ ಬರೋದಾದರೆ, ಕರ್ಕಾಟಕ ರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕುಟುಂಬದ ವಿಚಾರದಲ್ಲಿ ತುಂಬ ಸಹನೆ ಮುಖ್ಯವಾಗಿರ್ತದೆ. ಇನ್ನು ಹಿರಿಯರ ಆರೋಗ್ಯದ ಕಡೆ ವಿಶೇಷವಾದ ಗಮನವನ್ನು ಇಡುವುದು ತುಂಬ ಅತ್ಯಗತ್ಯವಾಗಿರ್ತದೆ. ಬಂಧು ಮಿತ್ರರೊಂದಿಗೆ ಉಂಟಾಗುವ ಸಣ್ಣ ಸಣ್ಣ ಗೊಂದಲಗಳನ್ನು ಬುದ್ಧಿವಂತಿಕೆಯಿಂದ ನಿಭಾಯಿಸಬೇಕಾಗುತ್ತದೆ. ಆರೋಗ್ಯದ ವಿಚಾರಕ್ಕೆ ಬರೋದಾದರೆ, ಆರೋಗ್ಯದಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳು ಕಾಡ್ಬೋದು. ಅಂದರೆ ತಲೆನೋವು ಅಥವಾ ಮಾನಸಿಕ ಒತ್ತಡ, ಈ ರೀತಿಯಾದಂತಹ ಒಂದು ಬಾಧೆಗಳು ಇವರನ್ನ, ಈ ರಾಶಿಯವರನ್ನ ಈ ತಿಂಗಳಲ್ಲಿ ಕಾಡೋದು ಸಹಜವಾಗಿರ್ತದೆ. ಇದಕ್ಕಾಗಿ ಇವರು ವಿಶ್ರಾಂತಿ ಮತ್ತು ಯೋಗ ಯೋಗಾಭ್ಯಾಸವನ್ನು ಮಾಡುವುದು ತುಂಬ ಉತ್ತಮದಾಯಕವಾಗಿರ್ತದೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ದಿನ ಯಾವುದು ಅಂತ ಹೇಳಿದ್ರೆ ಆರು, ಹನ್ನೊಂದು, ಹದಿನೇಳು ಹಾಗೆ ಇಪ್ಪತ್ತ್ಮೂರು. ಇನ್ನು ಶುಭ ಬಣ್ಣ ಶುಭ ಬಣ್ಣ ಯಾವುದು ಅಂತ ಹೇಳೋದಾದರೆ ಹಸಿರು ಮತ್ತು ನೀಲಿ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಆಗುವಂತಹ ಪೂರ್ಣ ಚಂದ್ರಗ್ರಹಣದ ಪ್ರಭಾವದಿಂದ ಕರ್ಕಾಟಕ ರಾಶಿಯವರಿಗೆ ತಮ್ಮ ಮನಸ್ಥಿತಿಯಲ್ಲಿ ಒಂದಷ್ಟು ಬದಲಾವಣೆಗಳು ಆಗುವ ಸಾಧ್ಯತೆ ಇರ್ತದೆ. ಇದಕ್ಕಾಗಿ ಈ ರಾಶಿಯವರು ಪ್ರತಿದಿನ ಹನ್ನೊಂದು ಬಾರಿ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈ ರಾಶಿಯವರು ಪ್ರತಿದಿನ ಹನ್ನೊಂದು ಬಾರಿ ಓಂ ಚಂದ್ರಾಯ ನಮಃ ಅನ್ನುವ ಮ ಮಂತ್ರವನ್ನು ಪಠಿಸುವುದು ತುಂಬ ಉತ್ತಮ ಉತ್ತಮಕರವಾಗಿರ್ತದೆ.